ನಡೆಯುವ ಒಂದು ಪ್ರಜಾಪ್ರಭುತ್ವದ ಪ್ರಕ್ರಿಯೆಯಾಗಿದೆ. ಅಂದ್ರೆ ಯಾವುದೇ ಒಂದು ಯೋಜನೆ ಅನುಷ್ಠಾನ ಮಾಡ್ಬೇಕಂತ ಹೇಳಿದ್ರೆ ಆ ಯೋಜನೆಯ ಬಗ್ಗೆ ಜನರ ಸಹಭಾಗಿತ್ವ ಹಾಗೂ ಜನರ ಭಾಗವಹಿಸುವಿಕೆ ಹಾಗೂ ಜನರಿಗೆ ಅರಿವಿರ್ಬೇಕನ್ನೋ ಕಾರಣಕ್ಕಾಗಿ ಸರ್ಕಾರ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಇದು ಮೊಟ್ಟ ಮೊದಲ ಬಾರಿಗೆ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸಾಮಾಜಿಕ ಪರಿಶೋಧನೆಯನ್ನು 2009ರಿಂದಲೇ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿ ವರ್ಷಕ್ಕೆ ಒಂದ್ಸಲ ಮಾಡ್ಬೇಕಂತ ಹೇಳಿ ಜಾರಿ ಮಾಡಿದ್ದು. ಆ ನಂತರದಿಂದ ಇದರ ಕಾರ್ಯವೈಖರವನ್ನು ಗಮನಿಸಿ ಸರ್ಕಾರ ಶಿಕ್ಷಣ ಇಲಾಖೆಯಲ್ಲೂ ಕೂಡ ಈ ಮಧ್ಯಾಹ್ನದ ಉಪಹಾರ ಯೋಜನೆ ಮತ್ತು ಸಮಗ್ರ ಶಿಕ್ಷಣ ಯೋಜನೆಯು ಒಂದು ಮಹತ್ವಾಕಾಂಕ್ಷೆಯಾದ ಯೋಜನೆಯಾಗಿರುವುದರಿಂದ ಈ ಯೋಜನೆ ಯಾವ ರೀತಿ ಅನುಷ್ಠಾನ ಆಗ್ತಾ ಇದೆ, ಜನರಿಗೆ ಇದರ ಉಪಯೋಗ ಆಗ್ತಾ ಇದೆ ಇಲ್ಲ ಅನ್ನೋದು ಪರಿಶೀಲನೆ ಮಾಡುವ ಸಲುವಾಗಿ ಸಾಮಾಜಿಕ ಪರಿಶೋಧನೆಯನ್ನು ಸರ್ಕಾರ 2024-25ನೇ ಸಾಲಿನಲ್ಲಿ ಗ್ರಾಮ ಪಂಚಾಯಿತಿಗೆ ಎರಡರಂತೆ ನಮ್ಮ Haliyal ತಾಲೂಕಿನಲ್ಲಿ ಒಟ್ಟು 40 ಶಾಲೆಗಳಿಗೆ ಆಯ್ಕೆ ಮಾಡಿದೆ. ಅದರಲ್ಲಿ ನಿಮ್ಮ Modalgira ಒಂದು, ಬಿದ್ರೋಳಿ ಶಾಲೆ ಒಂದು. ಈ ಶಾಲೆಗಳಲ್ಲಿ ನಾವು 4 ದಿನದ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತೇವೆ. ಅದರಲ್ಲಿ ಸಮಗ್ರ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಒಂದು ಶಾಲೆಯಲ್ಲಿ ಇರಬೇಕಾದಂತಹ ಮೂಲಭೂತ ಸೌಲಭ್ಯಗಳು, ಅದೇ ಸೌಕರ್ಯಗಳು ಏನೇನು, ಒಂದು ಶಾಲೆ ನಡಿಬೇಕಂದ್ರೆ ಶಿಕ್ಷಕರು ಇರ್ಬೇಕು, ಮಕ್ಕಳಿರ್ಬೇಕು, ಕಟ್ಟಡ ಇರ್ಬೇಕು, ಕುಡಿಯುವ ನೀರು, ಶೌಚಾಲಯ ಇವೆಲ್ಲ ಸಮರ್ಪಕವಾಗಿದೆ ಇಲ್ಲ, ಮತ್ತೆ ಎಲ್ಲ ಮಕ್ಕಳಿಗೂ ಯಾವುದೇ ರೀತಿಯ ಜಾತಿ ಮತ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಸಮಾನವಾಗಿ ಶಾಲೆಗೆ ದಾಖಲಾತಿ ಮಾಡ್ಕೊಳ್ತಾ ಇದ್ದಾರಿಲ್ಲ, ಮತ್ತೆ ಸರ್ಕಾರದಿಂದ ಮಕ್ಕಳ ಕಲಿಕೆಯ ಗುಣಮಟ್ಟ ಹೇಗಿದೆ, ಮಕ್ಕಳು ಕಲಿಕೆಯಲ್ಲಿ ಮುಂದಿದ್ದಾರಿಲ್ಲ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡೋದ್ರ ಜೊತೆಗೆ ಮತ್ತೆ ಸರ್ಕಾರ ಏನ್ ಮಕ್ಕಳಿಗೆ ಪಠ್ಯ ಪುಸ್ತಕ ಶೂಸ್ಗಳನ್ನು ವಿತರಣೆ ಮಾಡ್ತಾ ಇದೆ, ಅದನ್ನು ನಿಗದಿತ ಸಮಯದಲ್ಲಿ ವಿತರಣೆ ಆಗ್ತಾ ಇದೆ ಇಲ್ಲ ಅನ್ನೋದನ್ನು ಮಕ್ಕಳಿಂದ, ಪಾಲಕರಿಂದ, ಆ ನಂತರ ಸಮುದಾಯ, ಶಿಕ್ಷಕರಿಂದ ಕೇಳಿ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸಿ ಒಂದು ಗ್ರಾಮ ಸಭೆಯನ್ನು ಆಯೋಜಿಸಿ ಆ ಗ್ರಾಮ ಸಭೆಯಲ್ಲಿ ನಾವೇನು ಸರ್ಕಾರ ಒಂದು 134 ಪ್ರಶ್ನಾವಳಿಗಳಿಗೆ ಒಂದು ವರದಿಯನ್ನು ಕೊಟ್ಟಿದೆ, ಆ ವರದಿಯನ್ನು ಎಲ್ಲ ಗ್ರಾಮ ಸಭೆಯ ಮುಂದೆ ಮಂಡಿಸಿ ಅವರಿಂದ ದೃಢೀಕರಣ ತಗೊಂಡು ಸರ್ಕಾರಕ್ಕೆ ಒಂದು ಸಲ್ಲಿಸುವ ಒಂದು ಕಾರ್ಯಕ್ರಮ ಆಗಿದೆ. ಆ ಕಾರಣಕ್ಕಾಗಿ ನಾವು ಇದು ಹಮ್ಮಿಕೊಂಡಿದ್ವಿ. ಅದಕ್ಕೆಲ್ಲ ನಿಮ್ದೆಲ್ಲ ಸಹಕಾರ ಬೇಕು. ಅಡಿಗೆ ಮಾತೆಯವ್ರದಾಗ್ಲಿ, ಶಿಕ್ಷಕರಾಗ್ಲಿ, ಊರ ಸಮುದಾಯದೆಲ್ಲ ಸಹಕಾರ ಕೊಡಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ.